ಕುಲುಮೆಯಲ್ಲಿ ಬೆಂದು ಹೊರಹೊಮ್ಮಿದ ಅಪ್ಪಟ ಅಪರಂಜಿ ಚಿನ್ನ. ಭೂಮಿ ಮೇಲಿನ ಯಾವ ಕಷ್ಟಗಳು ಶ್ರೀಕೃಷ್ಣನನ್ನು ಕಾಡಿಲ್ಲ ಹೇಳಿ. ತಾಯಿಯ ಹಾಲ ರುಚಿಯ ನೋಡದ ಅನಾಥ ಶಿಶು ಅದು. ಚಿಕ್ಕ ಮಗುವಾಗಿರುವಾಗಲೇ ಆತಂಕದ ಭಯದ ನೆರಳಲ್ಲಿ ಬದುಕಿದ ಮಗು ಅದು. ನಿರಂತರ ಮೃತ್ಯು ಭಯ.
ಮಾರ್ಗದರ್ಶನ ಕೊಡಬೇಕು ಅನ್ನೋ ಒಂದು ಮಾರ್ಗದರ್ಶನ ಅಂತ ತೋರಿಸಿದಂಥ ವ್ಯಕ್ತಿ. ನಂತರ ಒಬ್ಬ ಅಣ್ಣನಾಗಿ ಒಬ್ಬ ಅಬಲೆಗೆ, ಸ್ತ್ರೀಯರಲ್ಲಿ ಈಗಿನ ಕಾಲದಲ್ಲಿ ಏನ್ ನಡೀತಾ ಇದೆ, ಆಗಿನ ಕಾಲದಲ್ಲಿ ನಡೆದಂತ ಸಂದರ್ಭದಲ್ಲಿ ಮಧ್ಯ ನಿಂತ್ಕೊಂಡು ಅದನ್ನ ಆ ಅಬಲೆಯರನ್ನ ಕಾಪಾಡಿದಂತ ವ್ಯಕ್ತಿ. ದ್ರೌಪದಿಗೆ ವಸ್ತ್ರಾಪಹರಣ ಸಮಯದ ಸಂದರ್ಭದಲ್ಲಿ ಸೀರೆ ಕೊಟ್ಟಂತ ವಿಚಾರ ಆಗಿರ್ಬೋದು, ಅಥವಾ ಅನೇಕ ಸ್ತ್ರೀಯರು ಹೇಳ್ತಾರೆ ಸ್ತ್ರೀಲೋಲ ಅದು 16,000 ಹಾಗೆ ಹೇಗೆ ಅಂತ, ಅದೇನೋ ಇರ್ಬೋದೇನೋ ಗೊತ್ತಿಲ್ಲ. ಅದನ್ನ
ಸಲುವಾಗಿ ಫಸ್ಟ್ ಜನ್ಮ ತಾಳ್ಬೇಕಾದ್ರೆ ದೇವಕಿ ಮತ್ತು ವಸುದೇವ ಅವರ ಎಂಟನೇ ಮಗನಾಗಿ ಜನಿಸಿ ಆತ ಕಂಸನನ್ನ ನಾಶ ಮಾಡ್ತಾನೆ ಅನ್ನುವ ಒಂದು ಸಂದೇಶ ಕಂಸನಿಗೆ.
ದ್ವಾಪರಯುಗ, ಕಲಿಯುಗ, ತ್ರೇತಾಯುಗದಲ್ಲಿ ರಾಮನಾಗ್ ಹುಟ್ಟಿದ, ಅದು ಹಿಂದೆ ಸತ್ಯಕಾಲದಲ್ಲಿ ತ್ರೇತಾಯುಗ ಇದು ಆಯಿತು. ಮತ್ತು ದ್ವಾಪರಯುಗದಲ್ಲಿ ಯಾಕೆ ಹುಟ್ಟಿದ ಅಂದರೆ, ಆ ಒಂದು ಈಗ ನಮ್ಮ ಉತ್ತರ ಭಾರತದಲ್ಲಿ ಮಥುರಾ ರಾಜ್ಯವಾಗಿರ್ತದೆ. ಆ ರಾಜ್ಯದಲ್ಲಿ ದೇವಕಿಯವರ ಅಣ್ಣ ತಮ್ಮಂದಿರಿಬ್ಬರು ಇರ್ತಾರೆ, ಕಂಸಾಸುರ, ನರಕಾಸುರ. ಕಂಸಾಸುರ, ನರಕಾಸುರ ಅವರ ಅಧರ್ಮಗಳು ತಾಳಲಾರದೆ ಮಹಾನ್ ಋಷಿರೇ ದೇವಾನ್ ದೇವತೆಗಳು ಹೋಗಿ, ಏನಪ್ಪ ಈ ನಮ್ಮ ರಾಜ್ಯ ಈ ಒಂದು ಇದರಲ್ಲಿ ಯುಗದಲ್ಲಿ ನಾವು ತಡೆಯೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಹೋಗಿ ಶ್ರೀ ವಿಷ್ಣುನ ಕೇಳ್ಕೊಳ್ತಾರೆ ಮಹಾನ್ ಋಷಿಗಳೇ. ಏನು ಮಾಡೋದು ಇವಾಗಂದ್ರೆ, ನಾನು ಕಲಿಯುಗಕ್ಕೆ ಹೋಗ್ತೀನಿ, ಇದು ದ್ರೌಪದಿ ಹುಡ್ತೀನಿ, ಎಲ್ಲಿ ಹುಡ್ತೀನಿ ಅಂದರೆ ಅದೇ ಮಥುರಾ ಇದರಲ್ಲೇ ಹುಡ್ತೀನಿ, ದೇವಕಿ ವಸುದೇವ ಅಂತ ಇದು ಎಂಟನೇ ಮಗ. ಆ ಭವಿಷ್ಯವಾಣಿ ಏನು ನುಡ್ದಿರ್ತದಂದ್ರೆ, ದೇವಕಿ ವಸುದೇವ ಅವ್ರ ತಂದೆ ತಾಯಿಗೆ ಕಂಸಾಸುರನಿಗೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳಿಂದನೇ ನಿನಗೆ ಹತ ಅನ್ನೋ ಒಂದು ಭವಿಷ್ಯವಾಣಿ ನುಡಿದಿರ್ತಾರೆ. ಆದ್ರಿಂದ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಎಲ್ಲವನ್ನೂ ಸಾಯಿಸಾಕ್ತದೆ. ಯಾವಾಗ ಈ ಮಹರ್ಷಿಗಳು ಯಾವಾಗ ಹೋಗಿ ಕೇಳ್ಕೊಂಡ್ರು ಆವಾಗ ಏನಾಗ್ತದೆ ಅಂದ್ರೆ, ಆವಾಗ ಮಧ್ಯರಾತ್ರಿ ಪ್ರವಾಹ ಹೋಗ್ತಾ ಇದೆ, ಅದನ್ನ ತೇಲ್ಕೊಂಡು ಹೋಗ್ಲಿಲ್ಲ. ಆವಾಗ ಮಧ್ಯರಾತ್ರಿಯಲ್ಲಿ ಹುಡ್ತಾನೆ. ಮಧ್ಯರಾತ್ರಿಯಲ್ಲಿ ಹುಟ್ಟಿದಾಗ.